ಮಾಡ್ತಾ ಇದ್ದೀವಿ. ದಯವಿಟ್ಟು ಸಹಕರಿಸಿ, ಕನ್ನಡ ಜನರಿಗೆ ಇದನ್ನ ತಲುಪೋಂಗೆ ಮಾಡಿ ಅಂತ ಒಂದು ಕೇಳ್ಕೊಳ್ತೀನಿ ನಾನು.
ನಾನು ಸತ್ಯ ಶ್ರೀನಿವಾಸನ್. ಇವಾಗ ಆಗಸ್ಟ್ 1ಗೆ ಕೆಲಸಗಳು ನಡೀತಾ ಇದೆ. ಎಲ್ಲ ಕಡೆಯೂ ಪ್ರಿಂಟು ಮತ್ತು ಸ್ಯಾಟಲೈಟು ಎಲ್ಲ ಕಡೆಯೂ ಪ್ರಮೋಷನ್ಸು, ಪಬ್ಲಿಸಿಟಿ ನಡೀತಾ ಇದೆ. ಡಿಜಿಟಲಲ್ಲೂ ಮಾಡ್ತಾ ಇದ್ದೀವಿ. ನಿಮ್ಮ ಸಪೋರ್ಟ್ ಇರಬೇಕು ನಮಗೆ. ಇದು ಫುಲ್ಲಿ ನ್ಯೂ ಟೀಮ್ ಅದು. ಎಲ್ಲ ಮೈನ್ ಕ್ಯಾರೆಕ್ಟರ್ಸ್ ಎಲ್ಲ ನ್ಯೂ ಟೀಮ್ ಮಾಡಿದ್ದಾರೆ. ಡೈರೆಕ್ಷನ್ನು, ಮ್ಯೂಸಿಕ್ಕು, ಕ್ಯಾಮ್ರಾ ಎಲ್ಲ ಫಸ್ಟ್ ಟೈಮರ್ಸು. ಇದು ನೀವು ನೋಡಿರಬೇಕು, ಜಾನರನ್ನು ಒಂಥರ ಡಿಫ್ರೆಂಟ್ ಜಾನರ್ ಇದೆ. ಇವಾಗ ಸದ್ಯಕ್ಕೆ ಯಾವುದು ಫಿಲ್ಮ್ ಈ ಜಾನರಲ್ಲಿ ಬಂದಿಲ್ಲ. ನಾವು ನಮಗೆ ನಂಬಿಕೆ ಇರೋದು, we have done our job. ನಾವು ನಮಗೆ we want your ನಿಮ್ಮ ಸಪೋರ್ಟ್ ಬೇಕಾಗಿದೆ, ಜನಗಳಿಗೆ ತಲುಪಿಸ್ಬೇಕು ಅಂತ. ಸೊ ಇವತ್ತಿನ ಇದಕ್ಕೆ ನಾವು we will free flowing ED. No question is off limit. ಯಾವ ಕ್ವೆಶನ್ ಬೇಕಾದ್ರೆ ಕೇಳಿ, ಬಜೆಟ್ ಮಾತ್ರ ಕೇಳಬೇಡಿ, ಮಿಕ್ಕಿದ್ದೆಲ್ಲ ಕೇಳಿ, ನಾವು ಆನ್ಸರ್ ಮಾಡ್ತೀವಿ. ನಮಗೆ ಮೇಯ್ನ್ ಏನಂದರೆ, we want to have that conversation. ಯಾಕಂದರೆ ನೀವು ಬಂದು you are critical between the audience and the production house. ನಿಮಗೆ ಇದು ನಾವು ಮಾಡೋದು ಏನಂತ ಅರ್ಥ ಆಗಿತ್ತಂದರೆ, 100% ನೀವು ತೊಗೊಂಡೋಗಿ ಆಡಿಯನ್ಸ್ಗೆ ಹೇಳ್ತೀರ ಅಂತ ಅಂದ್ಬಿಟ್ಟು ಒಂದು ನಂಬಿಕೆ ಇದೆ ನಮಗೆ. ಸೊ thank you ಬಂದಿದ್ದಕ್ಕೆ ಇಲ್ಲಿ, spending the evening, and hopefully ಇದು ಬಂದು it will be a fruitful discussion for both of us.
ನನ್ನ ಹೆಸರು ಪ್ರಿಯಾಂಕಾ ಮಳಲಿ. ನೀವು ನೋಡಿದ್ದೀರಾ, ಟೀಸರ್ ನೋಡಿದ್ದೀರಾ, ಟ್ರೇಲರ್ ನೋಡಿದ್ದೀರಾ. ನಾವಿಷ್ಟೇ ಜನ ಇರೋದ್ರಿಂದ ನಾನು ನಿಮ್ಮ ಒಪಿನಿಯನ್, ನನ್ನ ಒಪಿನಿಯನ್ ನನಗೆ ಗೊತ್ತಾಗಬೇಕಿತ್ತು. ಹೇಗೆ ಅನಿಸುತ್ತೆ ಟೀಸರ್ ಟ್ರೇಲರ್ ನೋಡಿದ್ರೆ? ನೀವು ಮತ್ತೆ ಹೇಳ್ಬೋದು ನನಗೆ. ನಿಮ್ಮ ಒಪಿನಿಯನ್ ಏನು ಆ್ಯಸ್ ಅನ್ ಆಡಿಯನ್? ನೀವು ನೋಡಬೇಕಾದ್ರೆ, ಒಂದು ಟೀಸರ್ ನೋಡಬೇಕಾದ್ರೆ, ನಿಮ್ಮ ಆ್ಯಸ್ ಅನ್ ಆಡಿಯನ್ ಏನು ನೋಡ್ತೀರಾ ನೀವು? ಸೊ ನಿಮ್ಮ ಒಪಿನಿಯನ್ ಏನು ಅನಿಸ್ತು ನಿಮ್ಗೆ ಫಸ್ಟ್ ಟೈಮ್ ನೀವು ನೋಡಿದಾಗ ಅಥವಾ ಸಾಂಗ್ ಕೇಳಿದಾಗ, ಕಂಪ್ಲೀಟ್ ಕಾಂಟೆಂಟ್ ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ, ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಇದರಲ್ಲಿ ಅನ್ನೋದನ್ನ ನೀವು ನಮ್ಗೆ ಹೇಳಿದ್ರೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಆ್ಯಂಡ್ I guess ನೀವು ನಮ್ಮ ಜರ್ನಿ ಫ್ರಮ್ the beginning ನೀವು ಯಾವಾಗಲೂ ನಮ್ಮ ಜೊತೆಲಿದ್ದೀರಾ. ಸೊ ಆದಷ್ಟು ನಿಮ್ಮ ಫಸ್ಟ್ ಸರ್ಕಲ್ಗೆ, ನಿಮ್ಮ ಸೆಕೆಂಡ್ ಸರ್ಕಲ್ಗೆ ಈ ವಿಷಯನ ಮುಟ್ಟಿಸಿ, ಈ ವಿಷಯನ ಹೇಳಿ, ಈ ಥರದ್ದೊಂದು ಫಿಲ್ಮ್ ಬರ್ತಾ ಇದೆ, ಹೊಸಬ್ರು ಮಾಡ್ಕೊಂಡಿದ್ದಾರೆ, ಫಿಲ್ಮ್ ಚೆನ್ನಾಗಿದೆ ಅಂತ. ಎಷ್ಟೋ ಸಿನಿಮಾ ಹೊಸಬ್ರೆ, ಕಂಪ್ಲೀಟ್ ಹೊಸಬ್ರೆ ಮಾಡಿ ನಾವು ಸೂಪರ್ ಹಿಟ್ ಆಗಿರೋದು ನೋಡಿದ್ದೀನಿ. ಯಾಕಂದರೆ ಕಾಂಟೆಂಟ್ ಮಾತಾಡಿದೆ, ಹಾಗಾಗಿ ಸೂಪರ್ ಹಿಟ್ ಆಗಿದೆ.
ಇದು ಈ ಸಿನಿಮಾನೂ ಹಾಗೇನೆ, ಕಾಂಟೆಂಟ್ಸ್ ತುಂಬ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಆರ್ಟಿಸ್ಟ್ ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಪ್ರೊಡಕ್ಷನಿಂದ ಯಾವುದೇ ರೀತಿನೂ ಅವರು ಕೈ ಹಿಂದೆ ಮಾಡಿಲ್ಲ. ಎಲ್ಲದಕ್ಕೂ ಅವರು ಚೆನ್ನಾಗಿ ಏನೋ ಸಪೋರ್ಟ್ ಮಾಡಿದ್ದಾರೆ ಎಲ್ಲ ಡಿಪಾರ್ಟ್ಮೆಂಟ್ಸ್ಗೂ. ಸೊ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತ ಅಂದರೆ, ನಿಮ್ಮ ಫಸ್ಟ್ ಸರ್ಕಲಲ್ಲಿ ಇರೋರಿಗೆ ಇದನ್ನು ತಲುಪಿಸಿ. ಆಲ್ರೆಡಿ ಬುಕ್ ಮೈ ಶೋ ಅಲ್ಲಿ ನಾವು ಇದ್ದೀವಿ. ಸೊ ಬುಕ್ ಮೈ ಶೋಲ್ಲಿ ಹೋಗಿ "I am interested" ಅಂತ ಕೊಡಿ. ಸೊ ಅದರಿಂದ ನಮ್ಗೆ ತುಂಬ ರೀಚ್ ಸಿಗುತ್ತೆ, ಒಳ್ಳೆ ಥಿಯೇಟರ್ ಸಿಗುತ್ತೆ, ಸಿಟಿ ಒಳಗಡೆ ವಿಸಿಬಿಲಿಟಿ ಜಾಸ್ತಿ ಇರುತ್ತೆ. ಸೊ ಇವಾಗ ಮಂತ್ರಿ ಮಾಲಲ್ಲಿ ಒಂದು ಒಂದು ಥಿಯೇಟರ್ ಇದೆ ಅಂತ ಅಂದರೆ, ನಾವು ಇಂಟ್ರೆಸ್ಟೆಡ್ ಅಂತ ಕೊಟ್ಟರೆ, ಓಕೆ, ತುಂಬ ಜನಕ್ಕೆ ಇಂಟ್ರೆಸ್ಟ್ ಇದೆ ನೋಡಲಿಕ್ಕೆ ಅಂತ ಒಳ್ಳೆ ಥಿಯೇಟರ್ ಸಿಗುತ್ತೆ. ಸೊ ಇದೆಲ್ಲ ನೀವು ನಿಮ್ಮ ಫಸ್ಟ್ ಸರ್ಕಲ್, ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಅವ್ರಿಗೆ ಹೇಳಿ, ನಾವು ಟೀಮ್ ಅವ್ರ ಜೊತೆಗೆ ಮಾತಾಡಿದ್ದೀವಿ ಅಂತ. ಅವ್ರು ಖಂಡಿತ ಫಿಲ್ಮ್ ನೋಡ್ಕೊಂಡು ಬಂದಮೇಲೆ it will be a proud feeling for all of us. So ಈ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. It's a request. ನೀವು ಮಾಡಲೇ ಫ್ರೆಂಡ್ಸ್ ಎಲ್ರಿಗೂ ಹೇಳಿ ಸಿನಿಮಾ ನೋಡಲಿಕ್ಕೆ. ಬುಕ್ ಮೈ ಶೋಲ್ ಆಲ್ರೆಡಿ ಇದೆ, you can see it. So I guess next week ಅಷ್ಟರಲ್ಲಿ ಥಿಯೇಟರ್ಸ್ ಅಲಾಟ್ ಆಗುತ್ತೆ. ದಯವಿಟ್ಟು ಸಿನಿಮಾ ಮಂದಿರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you so much.
ಮತ್ತು ಇನ್ನೇನು, ಲಾಸ್ಟ್ 3 ಡೇಸಿಂದ ನಾನು ಮೈಸೂರಲ್ಲಿ ಒಂದು ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತಾ ಇದ್ದೆ, ಹೇಗಿದೆ ರೆಸ್ಪಾನ್ಸ್ ಪಬ್ಲಿಕ್ ಅಂತ ಹೇಳ್ಬಿಟ್ಟು. ಇದುವರೆಗೂ ನಾವು ಯಾರ್ಯಾರಿಗೆ ಟೀಸರ್ ಟ್ರೈಲರ್ ತೋರಿಸಿದ್ದೀವಿ, ನನ್ನ ಮುಂದೆ ಚೆನ್ನಾಗಿದೆ ಅಂತ ಹೇಳಿ ಹಿಂದೆ ಹೋಗಿ ಚೆನ್ನಾಗಿಲ್ಲ ಅಂತ ಹೇಳೋ ಸಾಧ್ಯತೆಗಳು ಕೂಡ ಇರುತ್ತೆ, ಏ ಬೇಜಾರಾಗ್ತಾನೆ ಗುರು ಅಂತ ಹೇಳ್ಬಿಟ್ಟು. ಬಟ್ ಬೇರೆಯವ್ರನ್ನ ಬಿಟ್ಟು ನಾನು ಕೇಳಿಸಿದ್ದೀನಿ, ನಿನ್ನ ಫ್ರೆಂಡ್ಸಿಗೆ ತೋರಿಸು, ನಮ್ಮ ಫ್ರೆಂಡು ಅಣ್ಣನ ಏನೋ ಆ್ಯಕ್ಟ್ ಮಾಡಿದ್ದಾರೆ ಅಂತ ಹೇಳಬೇಡಿ, ನೀವು ಪರ್ಸನಲ್ ಆಗಿ ಹೋಗಿ ಚೆಕ್ ಮಾಡಿ ಹೇಳಿ ಅಂತ ಹೇಳಿದಾಗ ನಮಗೆ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ. ಏ ಯಾರು ಗುರು ಇದು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ನಾನೇನು ಕೇಳ್ಕೊತೀನಿ ಅಂದರೆ, ನಿಮಗೆ ದಯವಿಟ್ಟು ನಮ್ಮ ಈ ಒಂದು ಶ್ರಮಕ್ಕೆ ನೀವು ಕೈ ಜೋಡಿಸಿ, ಸಾಕಷ್ಟು ಜನಗಳಿಗೆ ತಲುಪುವಂಥ ಕೆಲಸದಲ್ಲಿ ನೀವು ಕೂಡ ನಮಗೆ ಸಹಾಯ ಮಾಡಿ ಅಂತ ನಾನು ಹೆಂಗೆ ಕೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಬಟ್ ಕೇಳ್ತೀನಿ, ದಯವಿಟ್ಟು ಸಹಾಯ ಮಾಡಿ. ರೀಸನ್ ಏನಂದರೆ, ಚೆನ್ನಾಗಿಲ್ಲ, ಅಲ್ಲಿ ನೋಡಿದ್ದೀನಿ, ಅದು ಕಾಪಿ ಇದು ಅಂತ ಯಾರೂ ಕೂಡ ಹೇಳಿಲ್ಲ. ಕಂಟೆಂಟ್ ಫ್ರೆಶ್ ಆಗಿದೆ, ಈ ಥರ ಸಿನಿಮಾಗಳು ಬರಬೇಕು ಅಂತ. ಈಗ ಕಿಶೋರ್ ಸರ್ ಕೂಡ ಲಾಸ್ಟ್ ಅದೇ ಮಾತು ಹೇಳಿದ್ರು ಟ್ರೇಲರ್ ಲಾಂಚಲ್ಲಿ, ಒಂದು ಅಬ್ಬರದ ಸಿನಿಮಾಗಳು, ನಮ್ಮ ಉಪ ಸಂಸ್ಕೃತಿಗಳು ಇದೆಲ್ಲ ಎಷ್ಟು ನಾವು ಈ ಉಪ ಸಂಸ್ಕೃತಿಗಳನ್ನ ನಾವು ಮರ್ತೇ ಹೋಗಿದ್ದೀವಿ. ನಮ್ಮ ಕರ್ನಾಟಕದಲ್ಲಿ ಎಷ್ಟೊಂದು ಕಥೆಗಳಿದ್ದಾವೆ, ಈ ಥರ ಕಥೆಗಳು ಬರಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕು. ಈಗ ಮಡಿಕೇರಿ ಅಲ್ಲಿರೋ ಒಂದು ಕಲ್ಚರ್ ಕೂಡ ನಾವು ಈ ಸಿನಿಮಾ ತೆರೆ ಮೇಲೆ ತಗೊಬರ್ತಾ ಇದ್ದೀವಿ. ಈ ಸಿನಿಮಾದಲ್ಲಿ ಸಾಕಷ್ಟು ವಿಷಯಗಳಿರುತ್ತೆ, ಅದು ನಾನು ಡೆಫಿನೆಟ್ಲಿ ಎಂಜಾಯ್ ಮಾಡೇ ಮಾಡ್ತೀರಾ. ಬಟ್ ನಾವೊಬ್ರು ಕನ್ನಡಿಗರಾಗಿ ನಾವು ಬೇರೆ ಭಾಷೆಗಳ ಸಿನಿಮಾಗಳಿಗಿಂತ ಕಮ್ಮಿ ಇಲ್ಲ, ನಾವು ಶ್ರಮ ಹಾಕಿ ನಾವು ಚೆನ್ನಾಗಿ ಮಾಡ್ತೀವಿ ಅನ್ನೋದಕ್ಕೆ ನಾವು ಕೂಡ ಒಂದು ಪ್ರಯತ್ನ ಮಾಡಿದ್ದೀವಿ. ಇದಿಷ್ಟು ನನ್ನ ಕಡೆಯಿಂದ. ದಯವಿಟ್ಟು ನೀವು ಮನಸ್ಸಿಗೆ ತಗೊಳ್ಳಿ, ದಯವಿಟ್ಟು ಮನಸ್ಸಿಗೆ ತಗೊಂಡು ನೀವು 10 ಜನ ತೋರಿಸಿದ್ರು ನಮಗೆ ಅದು ತುಂಬ ದೊಡ್ಡ ಒಂದು ನಮಗೆ ಸಿನಿಮಾಗೊಂದು ಸಪೋರ್ಟ್ ಸಿಗುತ್ತೆ, ನಿಲ್ಲುತ್ತೆ ಥಿಯೇಟ್ರಲ್ಲಿ.
ಎಷ್ಟೋ ಜನ ಸ್ಕ್ರೀನ್ಸ್ ಕೊಡಲ್ಲ, ಹೊಸಬ್ರು ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ಬಟ್ ನೀವು ಹಂಗೆ ಮಾಡಕ್ಕೆ ಹೋಗ್ಬೇಡಿ ದಯವಿಟ್ಟು. ಸಿನಿಮಾ ಚೆನ್ನಾಗಿ ಬಂದಿರೋದು ಒಂದು ಕಾರಣಕ್ಕೆ ಮಾತ್ರ ಅಷ್ಟೇ ನಾನು ನಿಮ್ಗೆ ಕೇಳ್ತಿರೋದು. Thank you.
ನಮಸ್ಕಾರ, ನನ್ನ ಹೆಸರು ರಾಜ್ ಸೂರ್ಯ ಅಂತ. ಸ್ಪೆಷಲಿ thanks ಎಲ್ಲರಿಗೂ ಇಷ್ಟ ಈವ್ನಿಂಗ್ ಸ್ಪೆಂಡ್ ಮಾಡ್ತಾ ಇರೋದಕ್ಕೆ. ಎಲ್ಟು ಮುತ್ತ, ಇದು ಕೊಡಗಿನ ಕತೆ. ಕೊಡಗನ್ನ ಯಾವಾಗಲೂ ತಂಪಾಗಿರುತ್ತೆ, ಹಸರಾಗಿರುತ್ತೆ ಅಂತ ಹೇಳ್ಕೊಂಡು ಬಂದಿದ್ದೀವಿ. ನಾವು ಕೆಂಪಾಗಿರುತ್ತೆ, ಬಿಸಿಯಾಗಿರುತ್ತೆ ಅಂತ ತೋರ್ಸೋಕೊಟ್ಟಿದ್ದೀವಿ. And what I believe, Satya sir ಹೇಳ್ದಂಗೆ ಫಿಲ್ಮ್ ಮೇಕರ್ಸ್ಗೂ ಆಡಿಯನ್ಸ್ಗೂ ಬ್ರಿಡ್ಜ್ ನೀವೇನೆ. ಸೊ ನಿಮಗೆ ಟೀಸರ್ ಟ್ರೈಲರ್ ನೋಡಿದ್ರ, ಯೂಟ್ಯೂಬಲ್ಲಿ ನಮ್ಮ ಸಾಂಗ್ಸ್ ಎಲ್ಲ ಇದೆ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಆಡಿಯನ್ಸ್ಗೆ ಇದನ್ನ ತಲುಪಿಸಿ. ಇನ್ನಷ್ಟು ಕ್ವಶನ್ ಆ್ಯಂಡ್ ಆನ್ಸರ್ಸಲ್ಲಿ ಮಾತಾಡ್ಬೋದು. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರುಹಾನಾರಿ ಅಂತ. ಮೊದಲಿಗೆ ಎಲ್ಲರಿಗೂ ಬಂದಿದ್ದಕ್ಕೆ ತುಂಬ thank you. ಇಲ್ಲಿ ಇರೋ ಪ್ರತಿಯೊಬ್ಬರು ಕೂಡ ಒಂದೊಂದು ಶಕ್ತಿ. ನಿಮ್ಮ ಶಕ್ತಿ, ನಿಮ್ಮ ಬಲ ನಮ್ಮ ಸಿನಿಮಾಗೆ ಇದ್ರೆ ಖಂಡಿತವಾಗ್ಲೂ ಒಂದು ಒಳ್ಳೆ ಕಂಟೆಂಟು ಜನರನ್ನ ತಲುಪುತ್ತೆ. ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸುವಂತ ಪ್ರಯತ್ನ ಅಂತ ದಯವಿಟ್ಟು ಮಾಡಿ. Thank you so much.
ಶುಭ ಸಂಜೆ ಎಲ್ಲರಿಗೂ. ಹೇಗಿದ್ದೀರಾ? Thank you. So ಈಗಾಗಲೇ ನಮ್ಮದು ಟೀಸರ್ ನೋಡಿದ್ದೀರಾ, ಟ್ರೈಲರ್ ನೋಡಿದ್ದೀರಾ, ಹಾಡುಗಳು ಕೇಳಿದ್ದೀರಾ. ಅದೆಲ್ಲ ನಿಮ್ಗೊಂದು ಒಳ್ಳೆ ಅನುಭವ ಕೊಡ್ತಾ ಇದೆ, ಒಂದು ಹೊಸತನ ಕೊಡ್ತಾ ಇದೆ ಅಂತ ಒಂದು ನಂಬಿಕೆ ನಮಗೂ ಬಂದಿದೆ ನಿಮ್ಮ ಹತ್ರ ಎಲ್ಲ ಮಾತಾಡಿದಾಗ. ಸೊ ಇದು ನಿಮ್ಗೆ ಎಷ್ಟು ಜನಕ್ಕಾಗತ್ತೆ ಅಷ್ಟು ಜನಕ್ಕೆ ತಲುಪಿಸಿ. ಸೊ ನಮಗೆ ನಿಮ್ಮ ಕಡೆಯಿಂದ ಸಪೋರ್ಟ್ ಕೊಡಿ. Thank you so much.